ನಮಸ್ಕಾರ ಎಲ್ಲರಿಗೂ. ಎಸ್ ಆರ್ ಎಸ್ ಬೆಟ್ಟ ಅಥವಾ ರೇವಣ ಸಿದ್ದೇಶ್ವರ ಬೆಟ್ಟ ಹತ್ರ ಹತ್ತು ರೂಪಾಯಿ ಟೋಕನ್ ಇದೆ ಗಾಡಿ ಪಾರ್ಕ್ ಮಾಡೋದಕ್ಕೆ. ನಾವು ಮೇಲಕ್ಕೆ ಹೋಗ್ಬಿಟ್ಟು ದೇವಸ್ಥಾನ ಒಳಗೆ ಹೋಗುವ ಮುಂಚೆ ತಿಮ್ಮಣ್ಣ ನೋಡಿದ್ವಿ, ನೀರು ಕುಡಿಯೋಕ್ಕೆ ಕಷ್ಟಪಡ್ತಿದ್ರು. ನಲ್ಲಿ ಆನ್ ಮಾಡಿದ್ದೀವಿ, ಆಮೇಲೆ ನೀರು ಕುಡಿದ್ರು. ಆಮೇಲೆ ಕೆಳಗಡೆ ದೇವಸ್ಥಾನ ದರ್ಶನ ಮಾಡಿಕೊಂಡು ಮೇಲೆ ಹೊರಟೆ. ಇದು ದೇವಸ್ಥಾನ ಮುಂಭಾಗ, ಕೆಳಗಡೆ ಇರೋದು ಬೆಟ್ಟ ಕೆಳಗಿರೋದು. ನಾವು ಏನೇ ಒಂದು ಶುರು ಮಾಡೋಕೆ ಮೊದಲು ನಮ್ಮ ಬೊಜ್ಜ ಗಣಪಯ್ಯ ನಮಗೆ ದರ್ಶನ ಕೊಡ್ತಾರೆ. ಇಲ್ಲೂ ಕೂಡ ಮೆಟ್ಲು ಹತ್ತೋಕೆ ಮುಂಚೆ ಗಣಪಯ್ಯವರನ್ನ ದರ್ಶನ ಮಾಡಿಕೊಂಡೆ. ಎಲ್ಲೋ ದೊಡ್ಡವರು ಹೇಳಿದರು, ದೇವಸ್ಥಾನ ಒಳಗಡೆ ಹೊರಗಡೆ ಹೋಗುವಾಗ ಮಾತ್ರ ದಾನ ಧರ್ಮ ಮಾಡಬೇಕು, ಆಚೆ ಬರೋವಾಗ ಮಾಡೋಂಗಿಲ್ಲ ಅಂತ. ಯಾಕೆ ಅಂತಂದರೆ ನಾವು ಹೋಗಿರೋದು ದೇವ್ರನ್ನೇನೋ ಕೇಳೋಕ್ಕೋ ಅಥವಾ ನಮ್ಮೇನೋ ಕಷ್ಟ ಸುಖ ಕಳ್ಕೊಳ್ಳೋದಕ್ಕೋ ಸುಖ ಪಡೆಯೋದಕ್ಕೋ ಅಥವಾ ಇನ್ನೇನಾದಕ್ಕೋ ಹೋಗಿರ್ತೀವಿ. ಬಟ್ ದೇವಸ್ ದೇವಸ್ಥಾನದ ಒಳಗೆ ಹೋಗಿ ದೇವ್ರನ್ನ ಕೇಳಿ ಈಚೆ ಬರೋವಾಗ ನಾವು ಕೊಟ್ಟರೆ ದೇವರು ನಮಗೂ ಕೊಟ್ಟಿರೋದ್ರಲ್ಲಿ ಅವ್ರಿಗೂ ಶೇರ್ ಇರತ್ತೆ ಅನ್ನೋದು ನಂಬಿಕೆ. ಅದು ನನಗೆ ನಿಜ ಅನಿಸ್ತು. ಅದಕ್ಕೆ ನಾನು ಹೊರಗಡೆ ಇಂದ ಒಳಗಡೆ ಹೋಗೋವಾಗಲೇ ನಾನು ಕೊಟ್ಟೆ. ಇದು ಸ್ಟಾರ್ಟಿಂಗ್ ಸ್ಟೆಪ್ಸು. ತಿಮ್ಮಣ್ಣವರೆಲ್ಲ ಬರ್ತಿದ್ರು, ಸ್ವಲ್ಪ ಗ್ಯಾಪ್ ಬಿಟ್ಟು. ಅವ್ನು ನೋಡಿ ಎಷ್ಟು ಖುಷಿಯಾಗಿದ್ದಾವೆ ಪಾಪ. ಆಮೇಲೆ ನಾವು ಮೆಟ್ಲು ಹತ್ತೋದು ಶುರು ಮಾಡ್ದು. ತುಂಬ ಸ್ಲಿಪ್ಪರಿ ಆಗಿತ್ತು, ಬಟ್ ವ್ಯೂ ಚೆನ್ನಾಗಿತ್ತು. ಹೋಗ್ತಾ ಹೋಗ್ತಾ ವ್ಯೂ ಎಲ್ಲ ನೋಡ್ಕೊಂಡು ಹೋಗ್ತಿದ್ದು. ಇಲ್ಲಿಗೆ ಬಂದರೆ ಸ್ಥಳ ಪುರಾಣ ಏನಪ್ಪ ಅಂತಂದರೆ, ಜಗದ್ಗುರು ರೇಣುಕಾಚಾರ್ಯರು ಅನ್ನೋರು ಇಲ್ಲಿ ಜಪ ಮಾಡಿದಾರಂತೆ, ಇಲ್ಲಿ ವಾಸ ಮಾಡಿದಾರಂತೆ. ಅವರು ಯಾರು, ಅವ್ರು ಹೇಗೆ ಬಂದರು, ಏಂತಕ್ಕೆ ಬಂದರು ಅಂತ ನೋಡುವ. ಹೀಗೆ ಮಹಾಶಿವ ಅವ್ರನ್ನ ಕೆಳಗೆ ಕಳಿಸ್ತಾರಂತೆ ಭೂಮಿ ಮೇಲೆ. ಕಲಿಯುಗದಲ್ಲಿ ಶೈವಿಸಮ್ ಸ್ವಲ್ಪ ಸ್ಪ್ರೆಡ್ ಮಾಡಿ ಬನ್ನಿ, ವೀರಶೈವ ಮತ ಆಗಿರ್ಬೋದು, ಆಚಾರ ವ್ಯವಹಾರಗಳಾಗಿರ್ಬೋದು, ಭಕ್ತಿ ಭಾವನೆ ಬರಲಿ ಜನಗಳಲ್ಲಿ ಅಂತ ಶಿವದೇವರು ಅವ್ರನ್ನ ಕೆಳಗೆ ಕಳಿಸಿರೋದಂತೆ.
ತಪಸ್ ಮಾಡಿರೋದು ಅಂತ ಹೇಳ್ತಾರೆ.
ಅವರು ಆಲ್ಮೋಸ್ಟ್ ಒಂದು ಮೂರು ಕೋಟಿ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದಾರಂತೆ ಅವರು ಜೀವನ ಕಾಲದಲ್ಲಿ. ಅವರು ಯಾವ ಟೈಮಲ್ಲಿ ಅಂತಂದರೆ ರಾಮಾಯಣ ನಡೆದಿರೋ ಟೈಮ್ ಸಂಬಂಧಪಟ್ಟಿರೋರು ಅಂತ ಕೂಡ ಹೇಳ್ತಿದ್ದಾರೆ. ಹಾಗೆ ಮುಂಚೆ ಬಂದರೆ ಇಲ್ಲಿ ಎರಡು ಇದಿತ್ತು ದೇವಸ್ಥಾನದ ಥರ, ಒಂದು ಈ ಕಡೆ ಒಂದು ಆ ಕಡೆ. ಈ ಬಂಡೆನೇ ಕೆತ್ತನೆ ಮಾಡಿ ಶಿವಲಿಂಗ ಮಾಡಿದ್ದಾರೆ ಅಷ್ಟೇ ಹೊತ್ತು ಅವರೇನು ಶಿವಲಿಂಗ ಈಚೆಯಿಂದ ತಗೊಬಂದು ಇಲ್ಲೇನು ಸ್ಥಾಪನೆ ಮಾಡಿರೋದಲ್ಲ. ಇದು ಮೇಲಕ್ಕೆ ಹೋಗ್ಬಿಟ್ರೆ ನಮಗೆ ಸಿಗುವಂಥ ವ್ಯೂ. ಲಂಕಾ ಕೂಡ ಹೋಗಿದ್ದಾರೆ ಅಂತ, ಅಲ್ಲೂ ಕೂಡ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತಾನು ಇಲ್ಲಿ ಹೇಳೋ ಸ್ಥಳ ಪುರಾಣದ ಪ್ರಕಾರ ಇದೆ. ಸೊ ಮೇಲಕ್ಕೆ ಹೋಗ್ಬಿಟ್ಟು ಎರಡು ಕಡೆ ಶಿವಲಿಂಗ ದರ್ಶನ ಮಾಡಿಕೊಂಡು ಆಮೇಲೆ ಇನ್ನೊಂದು ಕೆಳಗಡೆ ಇತ್ತು ಈ ರೂಟ್. ಈಗ ಮೆಟ್ಲು ಕಾಣ್ತಾವಲ್ಲ, ಆ ಕಡೆಯಿಂದ ಹೋದರೆ ನಿಮಗೆ ಇನ್ನೊಂದು ಶಿವಲಿಂಗ ಬರುತ್ತೆ. ಇದು ಅಪೋಸಿಟ್ಟು ಆಗಲೇ ನೋಡಿದ್ದು ಒಂದು. ಇಲ್ಲಿ ಗಂಟೆ ಸೈನ್ಸ್ ಪ್ರಕಾರ ಏನು ಹೇಳ್ತಾರೆ ಅಂತಂದರೆ, ನಾವು ಗಂಟೆ ಹೊಡೆಯೋವಾಗ ಅದ್ರ ಕೆಳಗಡೆ ನಾವಿರಬೇಕಂತೆ. ಅದಕ್ಕೆ ನಾನು ಅದ್ರ ಕೆಳಗೆ ನಿಂತ್ಕೊಂಡೆ, ಯಾಕಂದರೆ ಅದರಲ್ಲಿ ಒಂಥರ ವೈಬ್ರೇಷನ್ಸ್ ಬರ್ತವೆ, ಅದನ್ನು ಬ್ರೈನ್ ರಿಸೀವ್ ಮಾಡಿಕೊಂಡ್ರೆ ನಮ್ಗೆ ತುಂಬ ಒಳ್ಳೆಯದು ಅಂತ, ಒಂಥರ ಎನರ್ಜಿ ಬಂದಂಗೆ ಅಂತ. ಅದಕ್ಕೆ ನಾನು ಹಂಗೆ ಗಂಟೆ ಹೊಡೆದೆ. ಸ್ವಲ್ಪ ಹಂಗೆ ಕೂತ್ಕೊಂಡು ವ್ಯೂ ನೋಡ್ದು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಶಿವನಾಮ ಜಪ ಮಾಡ್ದು. ಅಲ್ಲಿಂದ ಇನ್ನೊಂದು ಕಡೆಗೆ ಹೋಗಿದ್ದೀವಿ.
ಇಲ್ಲಿಗೆ ಬಂದ್ಬಿಟ್ಟು ಎರಡು ಅಂತೀಯಲ್ಲ ನಥು, ನಡಿ.
ನನಗನ್ಸುತ್ತೆ ಹೀಗೆ ಮಿಷಿನೆಲ್ಲ ತಂದು ಕುಯ್ದು ಮೆಟ್ಲು ಥರ ಮಾಡಿದ್ದಾರೆ. ಬಟ್ ಆಗಿನ ಕಾಲದಲ್ಲಿ ಋಷಿ ಮುನಿಗಳು ಹೆಂಗೆ ಬಂಡೆ ಮೇಲಕ್ಕೆ ಹೋಗಿರಬೇಕು, ಕೆಳಗೆ ಬಂದಿರಬೇಕು, ಯಾವ ಗ್ರಿಪ್ ಇಲ್ಲ, ಎಂಥದ್ದು ಇಲ್ಲ. ಅದೇ ಮೆಡಿಟೇಷನಿಂದ ಬರೋ ತಾಕತ್ತುಗರು. ನಮ್ಮ ಧರ್ಮ ಏನು ಸಾಮಾನ್ಯದಲ್ಲ, ಅದರಲ್ಲಿ ಸೈನ್ಸು ಇದೆ, ಶಾಸ್ತ್ರ ಇದೆ, ಫಿಟ್ನೆಸ್ಸು ಇದೆ, ಆರೋಗ್ಯ ಇದೆ, ಐಶ್ವರ್ಯ ಇದೆ, ನೆಮ್ಮದಿ ಇದೆ.
ಆಗ್ಬಿಟ್ಟಿದೆ.
ಇಲ್ಲದೆ ಇರೋದಂತೂ ಇಲ್ಲ ನಿಮಗೆ ನಮ್ಮ ಧರ್ಮದಲ್ಲಿ. ಎಲ್ಲ ರೀತಿ ಕೂಡ ಇದ್ದಾವೆ. ಕೆಳಗೆ ಹೋಗಿದ್ವಿ, ಅಲ್ಲಿ ಕೂಡ ರೂಮ್ ಥರ ಕಟ್ಟಿದ್ರು. ಆ ಶಿವಲಿಂಗನೇ ಒಂದು ದೇವಸ್ಥಾನ ಥರ ಮಾಡಿದರು.
ಹ್ಮ್.
ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಪ್ರಸಾದ ತಗೊಂಡು ಈಚೆ ಬಂದ ತಕ್ಷಣ ಇಲ್ಲೊಬ್ರು ತಿಮ್ಮನ ಒಂದು ಕಂಬಿ ಮೇಲೆ ಕೂತ್ಕೊಂಡು ಬ್ಯಾಲೆನ್ಸ್ ಮಾಡಿ ಬಾಳೆಹಣ್ಣು ತಿಂತಿದ್ರು. ನೋಡಿ, ಹಂಗೆ ಒಂದು ಸ್ವಲ್ಪ ವಿಡಿಯೋ ತಗೊಂಡೆ. ಅಲ್ಲಿಂದ ತಿಮ್ಮಣ್ಣ ಕೂತಿದ್ರಲ್ಲ, ಹಿಂಭಾಗದಲ್ಲಿ ನಂದಿ ಕೆತ್ತನೆ ಮಾಡಿದ್ದಾರೆ, ಅದೇ ಬಂಡೆಗೆ ಕೆತ್ತನೆ ಮಾಡಿದರು. ಅಲ್ಲಿಗೆ ಹೋದು ತ್ರೀ ಡಿ ಆರ್ಟಲ್ಲಿ ನಾವು ಹೇಗೆ ಮಾಡಿದ್ದೀವೋ ಅದೇ ಥರ ಇದೆ ಅದು. ಅದಕ್ಕೆ ನೋಡಿ ದರ್ಶನ ಮಾಡಿಕೊಂಡು ತಿರ್ಗಾ ವಾಪಸ್ ಹೊರಟ. ವಾಪಸ್ ಹೊರಟಾಗ ತಿರ್ಗಾ ಮೆಟ್ಲು ಹತ್ತಿದ್ರೆ ಅಲ್ಲಿ ವಿನಾಯಕರದ್ದು ಕೆತ್ತನೆ ಮಾಡಿದರು. ಅಲ್ಲಿಗೋಗಿ ನಾನು ನಡ್ಕೊಂಡು ಹೋಗೋ ಎಡಗಡೆ ಇದೆ ನೋಡಿ, ಅಲ್ಲಿ ಬಂಡೆಗಿದೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಫೋಟೋಸ್ ತಗೊಂಡು ಅಲ್ಲಿಂದ ವಾಪಸ್ ಮೇಲೆ ಕತ್ತಿ ಈ ಕಡೆ ಇಳಿದಿದ್ವಿ. ಇಳಿಯುವಾಗ ಒಬ್ಬರು ಭೈರವ ನಮ್ಮ ಜೊತೆ ಬಂದರು. ಅದು ಹೇಗೆ ಬಂದರು ಏನೋ ಗೊತ್ತಿಲ್ಲ, ಮೇಲಕ್ಕೆ ನಮ್ಮ ಜೊತೆ ಕೆಳಗೆ ಬಂದರು. ಆಲ್ಮೋಸ್ಟ್ ಬರೋ ಗಂಟ ಇದ್ವಿ ನಾವು. ಮಧ್ಯದಲ್ಲಿ ತಿರ್ಗಾ ಒಂದು ಸ್ವಲ್ಪ ತರಲೆ ಆಟ ಆಡೋಕ್ಕೆ ಸೈಡ್ಗೆ ಹೋಗ್ಬಿಟ್ಟು ಆ ಬಂಡೆ ಇನ್ನೊಂದು ಕಡೆಯಿಂದ ಸ್ವಲ್ಪ ಹತ್ತಿ ತಿರ್ಗಾ ಕೆಳಗೆ ಬಂದು, ಮೇಲಿಂದ ನೀವು ಅಬ್ಸರ್ವ್ ಮಾಡಿರ್ಬೋದು, ಒಂದು ಕೆರೆ ಥರ ಇತ್ತು ಹಿಂಭಾಗದಲ್ಲಿ. ಸೊ ಕೊನೆಗೆ ಇದೆಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದು ಒಂದಷ್ಟು ಫೋಟೋಸ್ ಥರ ತಗೊಂಡು ಅಲ್ಲಿ ಸ್ವಲ್ಪ ನೀರು ಜೊತೆ ಆಟ ಆಡಿಕೊಂಡು ಬೈಕ್ನ ಸ್ವಲ್ಪ ಫೋಟೋಸ್ ತಗೊಂಡು ಅಲ್ಲಿಂದ ವಾಪಸ್ ಬಂದ್ವಿ. ಇಲ್ಲಿ ಸುತ್ತಮುತ್ತ ನಿಮಗೆಲ್ಲ ಸಿಗೋದು ರಿಸಾರ್ಟ್ಗಳು ಸಿಗ್ತವೆ, ಸಿಕ್ಕಾಪಟ್ಟೆ ರಿಸಾರ್ಟ್ ಇದ್ದಾವೆ. ಇದು ಬೆಸ್ಟ್ ಟೈಮ್ ವಿಸಿಟ್ ಮಾಡೋದಕ್ಕೆ ಕೆರೆ ಹತ್ರ ಬಂದರೆ ಮಾತ್ರ. ಅಲ್ಲಿ ರಿಸಾರ್ಟಲ್ಲಿ ಬರೋರಿಗೆ ಅವರು ಬೋಟಿಂಗು ಕರ್ಕೊ ಹೋಗ್ತಾರೆ, ಸಣ್ಣದು ಬೋಟ್ ಇರ್ತದೆ, ಬೋಟಿಂಗು ಕರ್ಕೊ ಹೋಗ್ತಾರೆ. ಅಲ್ಲೇ ಸ್ಪೀಕರು ಅದೆಲ್ಲ ಹಾಕ್ಕೊಂಡು ಕೆರೆ ಪಕ್ಕದಲ್ಲೇ ಮ್ಯೂಸಿಕ್ಕು ಎಲ್ಲ ಮಾಡ್ಕೊಂಡು ಆಡ್ತಿದ್ರು. ಅಲ್ಲಿ ಸೀದಾ ಕೆಳಗಡೆ ಸಣ್ಣದು ಬಂಡೆ ಐತಲ್ಲ, ಅಲ್ಲೂ ಕೂಡ ಸ್ಪೀಕರ್ ಹಾಕ್ಕೊಂಡು ಹಾಡು ಹಾಕ್ಕೊಂಡು ಎಲ್ಲ ಮಾಡ್ತಿದ್ರು. ಇಲ್ಲಿ ನಿಲ್ಲಿಸಿರೋ ಬೋಟು ಕೂಡ ಆ ರಿಸಾರ್ಟ್ ಅವ್ರ ಬೋಟುಗಳೇನೆ. ಅಲ್ಲಿಂದ ನಿಮಗೆ ಬೋಟಿಂಗ್ ಕರ್ಕೊಯ್ತಾರೆ. ಒಳ್ಳೆ ಜಾಗಗಳು. ನಾನು ಒಂದು ಸರ್ತಿ ಸ್ಟೇ ಮಾಡಿದ್ದೆ ಇಲ್ಲಿ. ನಮ್ಮ ಫ್ರೆಂಡ್ ಒಬ್ಬರು ಇದ್ದರು, ಓನರ್ ಇದರಲ್ಲಿ. ಸೊ ಅವ್ರ ಜೊತೆ ಇದ್ದೆ, ಸಖತ್ತಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿಂದ ವಾಪಸ್ಸು ಮನೆಗೆ ಬಂದ್ವಿ. ಬಟ್ ನೀವು ಹೋಗಂಗಿದ್ರೆ ನೋಡಿ, ರೇವಣ ಸಿದ್ದೇಶ್ವರ ಬೆಟ್ಟ Ramanagara ಸಮೀಪದಲ್ಲಿ ಬರುತ್ತೆ. Bengaluru ಇಂದ ಒಂದು ಅರವತ್ತು ಕಿಲೋಮೀಟ್ರ್ ಆಗುತ್ತೆ, Ramanagara ದಿಂದ ಒಂದು ಹದಿನೈದು, ಅಥವಾ Kanakapura ದಿಂದ ಹೋದರೆ ಕೂಡ ಒಂದು ಹದಿನೈದು, ಎರಡಕ್ಕೂ ಮಧ್ಯದಲ್ಲಿದೆ. ಫ್ರೆಂಡ್ಸು, ಫ್ಯಾಮಿಲಿ ಯಾವ ಥರ ಬೇಕಾದ್ರೆ ಆ ಥರ ಆಗಿ ಬರ್ಬೋದು. ತುಂಬ ಚೆನ್ನಾಗಿದೆ ನೇಚರು. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಖುಷಿಯಿಂದ ಮನೆಗೆ ಹೋಗ್ಬೋದು. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ಖುಷಿ.